ದಟ್ಟಗಳ್ಳಿ ಮೂರನೇ ಹಂತದ ನಿವೇಶನ ಸಂಖ್ಯೆ ಮೂವತ್ತೈದು ಐವತ್ತ್ಮೂರು ಅಳತೆ ಆ, ನ- ಆ, ಸಂಖ್ಯೆಯ ಐವತ್ತು ಎಂಬತ್ತು ಅಳತೆ ಸಿ- ನಿವೇಶನವನ್ನು ಸಿದ್ದರಾಮಯ್ಯರು ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಲಿ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾಗಿದ್ದಂತಹ ಎಂ ಸತ್ಯನಾರಾಯಣವರು ಮಂಜೂರಾತಿ ಮಾಡಿಸ್ಕೊಂಡು ಆ ಅಲ್ಲಿನ ಆಗಿನ ನಿಯಮದ ಪ್ರಕಾರ ಹತ್ತು ವರ್ಷಗಳ ಕಾಲ ಯಾರಿಗೂ ಪರಭಾರೆ ಮಾಡುವಾಗಿಲ್ಲ ಮತ್ತು ಮನೆ ಕಟ್ಟಲಿಲ್ಲ ಅಂದರೆ ಅವರಿಗೆ ಕ- ಪ್ರಾಧಿಕಾರ ಕ್ರಯಪತ್ರ ಕೊಡೋ ಹಾಗಿಲ್ಲ. ಆದರೆ ಈ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಕೇವಲ ಐದು ವರ್ಷ ಐದು ತಿಂಗಳ ನಂತರ ಅವರಿಗೆ ಕ್ರಯ ಪ ಮನೆ ಕಟ್ತಾಯಿದ್ರು ಕೂಡ ಕ್ರಯಪತ್ರವನ್ನು ಕೊಟ್ಟಿದ್ದಾರೆ. ಆ ಕ್ರಯಪತ್ರವನ್ನು ಆಧರಿಸಿ ಎಂ ಸತ್ಯನಾರಾಯಣವರು ಎರಡು ಸಾವಿರದ ಎಂಟನೇ ಇಸ್ವಿಲಿ ಶ್ರೀಮತಿ ಪಾರ್ವತಿಯವರಿಗೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಮಾರಾಟ ಮಾಡಿರೋಂಥ ಕ್ರಯಪತ್ರ ದೊರೆತಿದೆ. ಇದಾದ ಕೇವಲ ಆರು ವರ್ಷಗಳಲ್ಲಿ, ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಶ್ರೀಮತಿ ಪಾರ್ವತಿಯವರು ಶ್ರೀಮತಿ ಸುಲೋಚನಾ ಪಿ ರಮೇಶ್, ಅಂದರೆ ರಮೇಶ್ ಅವರು ಕೂಡ ಕಾಂಗ್ರೆಸ್ ಮುಖಂಡರು, ಅವರ ಹೆಂಡತಿ ಶ್ರೀಮತಿ ಸುಲೋಚನಾ ಅವರ ಹೆಸರಿಗೆ ಒಂದು ಕೋಟಿ ರೂಪಾಯಿಗೆ ಮಾರಾಟ ಮಾಡಿದೆ ಅಂತೇಳಿ ಕ್ರಯಪತ್ರ ನೋಂದಣಿ ಮಾಡಿಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಯಾಕೆ ತನಿಖೆ ಮಾಡಿಲ್ಲ? ಇದನ್ನೆಲ್ಲ ಗಮನಿಸಿದಾಗ ತನಿಖಾಧಿಕಾರಿಗಳು ಏಕಪಕ್ಷೀಯವಾಗಿ ನಡ್ಕೊಳ್ತಾ ಇದ್ದಾರೆ. ನನ್ನ ದೂರಜಿಯಲ್ಲಿರುವ ಸಮಗ್ರ ವಿಚಾರಗಳ ಸಂಬಂಧಪಟ್ಟಾಗೆ ಸಮಗ್ರ ತನಿಖೆ ನಡೆಸಲು ಕಂಡುಬರ್ತದೆ. ಹಾಗಾಗಿ ಇವತ್ತು ನಾನು ಈ ದಾಖಲಾತಿಗಳೊಂದಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀನಿ.